Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ. ಎಲ್ಲರೂ ಆ ದೇವರು ಆ ಅಲ್ಲ ಚೆನ್ನಾಗೇ ಇಟ್ಟಿರಲಿ. ಅವ್ರದ್ದು ಏನೇ ಆಸೆ ಆಕಾಂಕ್ಷೆಗಳಿದ್ದರೆ, ಏನೇ ದುವಾಗಳಿದ್ದರೆ ಎಲ್ಲನೂ ಫುಲ್ಫಿಲ್ ಮಾಡಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ಅದೇ ಸ್ಯಾಟರ್ಡೇ ಮಾರ್ನಿಂಗ್ದು ವ್ಲಾಗ್ ಆಗಿರುತ್ತೆ. ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕ್ತಾ ಇರ್ತೀನಲ್ವ, ಸೊ ಹಾಗಾಗಿ ಇದು ಸ್ಯಾಟರ್ಡೇ ಮಾರ್ನಿಂಗಿದು ವ್ಲಾಗ್ ಆಗಿದೆ. ಸೊ ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದರೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಏನೂ ಇತ್ತಿಲ್ಲ. ಅಂದರೆ ನಾನು ನೈಟ್ ಮಾಡಿರೋದು ಏನು ಬೆಳಿಗ್ಗೆಗೆ ಇತ್ತಿಲ್ಲ. ಬೆಳಿಗ್ಗೆ ಏನೋ ಪಲಾವ್ ಮಾಡಿಕೊಡೋಣ ಅಂತೇಳಿ, ವೆಜಿಟೇಬಲ್ ಪಲಾವ್ ಇದೆಯಲ್ವ ಅದನ್ನು ಮಾಡಿಕೊಡೋಣ ಅಂತೇಳಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಯಾಕಂದರೆ ಅದೇ ಹೇಳಿದ್ನಲ್ಲ, ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ, ನನಗೆ ಮಕ್ಕಳದು ಆಟೋ ಬೇಗ ಬರುತ್ತೆ, 8 ಗಂಟೆ ಅಷ್ಟೊತ್ತಿಗೆ ಬರುತ್ತೆ. ಅಷ್ಟೊತ್ತಿಗೆ ನನಗೆ 7 ಗಂಟೆ ಆಗುವಾಗ ಬ್ರೇಕ್ಫಾಸ್ಟೆಲ್ಲ ರೆಡಿ ಆಗಬೇಕು. ಆಮೇಲೆ ಮಕ್ಕಳನ್ನು ರೆಡಿ ಮಾಡಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ. 5:30 5 ಓ ಕ್ಲಾಕಿಗೆಲ್ಲ ಎದ್ದೇಳ್ತೀನಿ. ಸೊ ಈ ರೆಸಿಪಿ ಇದೆಯಲ್ವ, ಇದು ವೆಜಿಟೇಬಲ್ ಪಲಾವ್ ಇದೆಯಲ್ವ, ಈ ರೆಸಿಪಿನ ನಾನು ನಂದು ಹಳೆ ವೀಡಿಯೋ ಅಂದರೆ ಹಳೆ ಚಾನಲ್ ಇತ್ತಲ್ವ ಅದರಲ್ಲಿ ಅಪ್ಲೋಡ್ ಮಾಡಿದ್ದೆ. ಅನ್ಫಾರ್ಚುನೇಟ್ಲಿ ಎಲ್ಲ ವೀಡಿಯೋದಲ್ಲಿ ಹೇಳೋ ಥರನೇ ನಂದು ಆ ಚಾನಲ್ ಡಿಲೀಟ್ ಆಗಿದೆಯಲ್ವ, ಸೊ ಹಾಗಾಗಿ ಈ ಚಾನಲಲ್ಲೂ ನಾನು ನಂದು ರೆಸಿಪಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಗ್ರೀನ್ ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಇದೆಯಲ್ವ ಅದನ್ನು ಹಾಕಿ ನಾನಿಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಟೊಮೆಟೊ ಹಣ್ಣು, ಆಮೇಲೆ ನಿಮಗೆ ಯಾವ ತರಕಾರಿಗಳು ಬೇಕು ಆ ತರಕಾರಿಗಳನ್ನು ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಆಮೇಲೆ ಗೋಬಿ ಇದೆಯಲ್ವ ಅದನ್ನು ಯೂಸ್ ಮಾಡ್ತಾ ಇರೋದು. ಹಾಗೆಯೇ ಫ್ರೆಂಡ್ಸ್, ಇದು ನಾನು ಒಂದು ಅರ್ಧ kg ಅಕ್ಕಿದು ಮೆಷರ್ಮೆಂಟ್ ಹೇಳ್ತಾ ಇರೋದು. ಅರ್ಧ kgಗೆ ನಾನೊಂದು 2 ಈರುಳ್ಳಿನೂ ಆಮೇಲೆ 2 ಟೊಮೆಟೊ ಹಣ್ಣನ್ನು ಯೂಸ್ ಮಾಡಿರೋದು. 1 kgಗಾದರೆ 4 ಹಾಕೋಬೋದು ಆ ಥರ. ಇವಾಗ ಇಲ್ಲಿ ನಾನು ಎಣ್ಣೆಗೆ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಪಲಾವ್ ಎಲೆ ಇದೆಯಲ್ವ ಅದನ್ನು ಹಾಕಿ, ನಂತರ ಇಲ್ಲಿ ಸ್ಲೈಸ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಇದೆಯಲ್ವ ಅದನ್ನು ಹಾಕಿ ಸ್ವಲ್ಪ ಪಿಂಕಿಶ್ ಥರ ಆಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಬ್ರೌನ್ ಮಾಡಬೇಕಂತೇನಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಗ್ರೀನ್ ಪೇಸ್ಟ್ ಇದೆಯಲ್ವ ಅದನ್ನು ಹಾಕಿ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರದ್ದು ಹಸಿ ಸ್ಮೆಲ್ ಇದೆಯಲ್ವ ಅದು ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇವಾಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟಿರುವಂತಹ ವೆಜಿಟೇಬಲ್ಸ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ನಿಮಗೆ ಯಾವ ತರಕಾರಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಆಮೇಲೆ ಗೋಬಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಇಲ್ಲಿ ನಾನು ಟೊಮೆಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಧನಿಯಾ ಪುಡಿ ಇದೆಯಲ್ವ, ಅದು 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಅರಿಶಿನ ಪುಡಿ ಇದೆಯಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಗ್ಲಾಸಲ್ಲಿ ನಾನು 2 ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 4 ಗ್ಲಾಸಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯೋದಕ್ಕೆ ಇಡಬೇಕು. ಒಂದು 10 ನಿಮಿಷ ಇದನ್ನು ಬೇಯೋದಕ್ಕಿಡಿ. ಆಲೂಗಡ್ಡೆ, ಬೀನ್ಸ್ ಎಲ್ಲ ಇದೆಯಲ್ವ, ಗೋಬಿ ಎಲ್ಲ ಇದೆಯಲ್ವ, ಅದೆಲ್ಲ ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ಒಂದು 10 ನಿಮಿಷ ಬೇಯೋದಕ್ಕೆ ಇಟ್ಟರೆ ಆಯಿತು. ಇವಾಗ ಒಂದು 10 ನಿಮಿಷ ಆಗಿದೆ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ತರಕಾರಿಗಳೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಎಣ್ಣೆ ಎಲ್ಲನೂ ಮೇಲ್ಗಡೆ ಬಂದಿದೆ. ಇವಾಗ ನಾನಿಲ್ಲಿ ವಾಶ್ ಮಾಡಿಟ್ಟಿರುವಂತಹ ಅಕ್ಕಿ ಇದೆಯಲ್ವ, ಅದನ್ನು ಹಾಕೋತಾ ಇದ್ದೀನಿ. ನಾನು ಇದನ್ನು ಸೋಕ್ ಮಾಡಿಲ್ಲ, ಡೈರೆಕ್ಟಾಗಿಯೇ ವಾಶ್ ಮಾಡಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಕೋಲಂ ರೈಸ್. ನೀವು ಬಾಸ್ಮತಿ ರೈಸಲ್ಲಿ ಮಾಡೋದಾದರೆ ಒಂದು ಅರ್ಧ ಗಂಟೆ ಅದನ್ನು ಸೋಕ್ ಮಾಡಿ ಇಟ್ಕೋಬೋದು. ಬಟ್ ಇದು ಕೋಲಂ ರೈಸಿಗೆ ನಾನು ಯಾವುದೇ ಸೋಕ್ ಮಾಡಿ ಇಟ್ಟಿಲ್ಲ, ಡೈರೆಕ್ಟಾಗಿ ವಾಶ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನು ಮುಚ್ಚಳ ಮುಚ್ಚದೇನೆ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನೀರು ಆರ್ತಾ ಬರುತ್ತೆ. ಈ ಸ್ಟೇಜಿಗೆ ಬರುವಾಗ ನಾವಿದನ್ನು ದಮ್ಮಿಗೆ ಇಡಬೇಕಾಗುತ್ತೆ. ಹೋಲಿದ್ದರೆ ಅದನ್ನು ಕ್ಲೋಸ್ ಮಾಡ್ಬೋದು. ನಾನಿಲ್ಲಿ ಲವಂಗದಿಂದ ಹೋಲ್ ಕ್ಲೋಸ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಪಾತ್ರೆಯಲ್ಲಿ ಮಾಡೋದಾದರೆ ಮುಚ್ಚಳ ಟೈಟಾಗಿ ಮುಚ್ಚಿ ಮೇಲ್ಗಡೆ ಏನಾದರೂ ಭಾರದ ವಸ್ತು ಇಟ್ಟರೆ ಆಯಿತು. ಇದನ್ನು ಒಂದು 15 ನಿಮಿಷ ದಮ್ಮಾಗೋದಕ್ಕೆ ಇಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಇಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಮಗಳೂ ಎದ್ದಿದ್ದಾಳೆ. ಇವಾಗ ದೊಡ್ಡೋಳು ಮಾತ್ರ ಎದ್ದಿರೋದು. ಇವಳನ್ನ ರೆಡಿ ಮಾಡಿಸಿ ಆದಮೇಲೆ ಚಿಕ್ಕವಳನ್ನ ಎಬ್ಬಿಸ್ತೀನಿ, ನಂತರ ಅವಳನ್ನ ರೆಡಿ ಮಾಡಿಸ್ತೀನಿ. ಇವಾಗ ಅದೇ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಾಗಿರ್ಬೋದು ಅಬುಧಾಬಿಲಿ ಆಗಿರುವಂತಹ ಆಕ್ಸಿಡೆಂಟ್ ಇದೆಯಲ್ವಾ. ಒಂದೇ ತಾಯಿದು 4 ಗಂಡು ಮಕ್ಕಳು ಒಂದೇ ದಿವಸ ಅಂದರೆ ಆ್ಯಕ್ಸಿಡೆಂಟಲ್ಲಿ ಒಟ್ಟಿಗೆ ಹೋಗಿದ್ದಾರೆ ಅಂದರೆ ಅವ್ರದ್ದು ಡೆತ್ ಆಗಿದೆ, ಅವ್ರದ್ದು ಜೀವ ಹೋಗಿದೆ. ನೆನೆಸ್ಕೊಳ್ಳುವಾಗ ತುಂಬಾ ಬೇಜಾರಾಗುತ್ತೆ, ತುಂಬ ಅಂದರೆ ತುಂಬಾ ಆಗುತ್ತೆ. ಯಾಕೆಂದರೆ ನಮ್ಮ ಫ್ಯಾಮಿಲಿಲಿ ಯಾರೇ ಆಗಲಿ ಒಬ್ರದ್ದು ಜೀವ ಹೋದ್ರೇ ನಮಗೆ ತಡೆಯೋದಕ್ಕೆ ಆಗಲ್ಲ. ಬಟ್ ಇಲ್ಲಿ ನಾಲ್ಕು ನಾಲ್ಕು ಗಂಡು ಮಕ್ಕಳು, ಒಂದೇ ತಾಯಿದು 4 ಮಕ್ಕಳು, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲರೂ ಮಕ್ಕಳೇ. ಆದರೆ ಈ ತಾಯಿದು 4 ಗಂಡು ಮಕ್ಕಳು ಮುಂದಿನ ದಿನಗಳಲ್ಲಿ ಏನೇನೋ ಕನ್ಸು ಕಂಡಿರ್ಬೋದು, ನನ್ನ ಮಕ್ಕಳು ದೊಡ್ಡವರಾದ್ಮೇಲೆ ಆ ಥರ ಆಗ್ಬೋದು, ಈ ಥರ ಆಗ್ಬೋದು ಅಂತೆಲ್ಲ ಏನೆಲ್ಲ ಕನ್ಸು ಕಂಡಿರ್ಬೋದು. ಎಲ್ಲ ಕನಸುಗಳೂ ಅರ್ಧದಲ್ಲೇ ಬಿಟ್ಟು ಆ ಮಕ್ಕಳು ಹೋಗಿದ್ದಾವೆ. ತುಂಬಾ ಬೇಜಾರಾಗ್ತಾ ಇದೆ.
ಯಾಕೆಂದರೆ ಒಂದು ಚಿಕ್ಕ ಒಂದು ತಪ್ಪಿಂದ ಇಷ್ಟು ದೊಡ್ಡ ಅನಾಹುತ ಆಗಿರೋದು. ಅದಕ್ಕೇ ಹೇಳೋದು, ಗಾಡಿ ಓಡಿಸುವಾಗೆಲ್ಲ ತುಂಬಾ ಕೇರ್ಫುಲ್ ಆಗಿರಬೇಕು ಅಂತೇಳಿ. ನಾವು ಎಷ್ಟು ಕೇರ್ಫುಲ್ ಮಾಡಿದ್ರೂ ಸಾಕಾಗಲ್ಲ, ವಿಧಿ ಹೇಳೋಕ್ಕಾಗಲ್ಲ ಯಾವ ಥರ ಇರುತ್ತೆ ಅಂತೇಳಿ. ಬಟ್ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೇಫ್ಟಿನ ನಾವು ಮಾಡಲೇಬೇಕಾಗುತ್ತೆ. ಗಾಡಿ ಓಡಿಸುವಾಗ ಮಕ್ಕಳನ್ನು ಸ್ವಲ್ಪ ಅಂದರೆ ಡ್ರೈವಿಂಗ್ ಸೀಟಲ್ಲಿ ಇರ್ತಾರಲ್ವ, ಅವರಿಂದ ಸ್ವಲ್ಪ ದೂರನೇ ಇಟ್ಕೊಳ್ಳಿ. ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಏನಾದರೂ ಅನಾಹುತ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ತುಂಬಾ ಹುಷಾರಾಗಿರಬೇಕು. ಆ ತಂದೆ ವೀಲ್ ಚೇರಲ್ಲಿ ಬರೋದು ನೋಡಿದರೆ ಹೊಟ್ಟೆಯಲ್ಲಿರೋ ಕರುಳೆಲ್ಲ ಕಿತ್ತು ಬಂದಾಗುತ್ತೆ. ನಮಗೇನೇ ಇಷ್ಟೊಂದು ನೋವಾಗ್ತಾ ಇರುವಾಗ ಆ ತಾಯಿಗೆ, ಆ ತಂದೆಗೆ, ಅವ್ರ ಕುಟುಂಬದವರಿಗೆಲ್ಲ ಎಷ್ಟೊಂದು ನೋವಾಗಿರ್ಬೋದು. ನಮಗೆ ಏನೂ ಮಾಡೋಕ್ಕಾಗಲ್ಲ, ನಮಗೆ ಒಂದೇ ಮಾಡೋಕ್ಕಾಗೋದು, ಅವ್ರಿಗೋಸ್ಕರ ಪ್ರೇ ಮಾಡೋದಕ್ಕೆ ಮಾತ್ರ ಆಗೋದು. ಎಲ್ರೂ ಪ್ರೇನೇ ಮಾಡಬೇಕಾಗುತ್ತೆ ಅವರಿಗೆ. ಯಾಕೆಂದರೆ ಆ ನೋವಿದೆಯಲ್ವ, ಅದನ್ನು ಅವರು ತಡೆಯೋದಕ್ಕೆ ಅವರಿಗೆ ಅಂದರೆ ಮರೆಯೋದಕ್ಕಂತೂ ಸಾಧ್ಯನೇ ಇಲ್ಲ ಆ ಥರದ ಇನ್ಸಿಡೆಂಟ್ ಆಗಿರೋದು.
ಅಲ್ಲ, ಫ್ಯಾನ್ ಆಫ್ ಹಾಕು, ಡೋರ್ ಓಪನ್ ಹಾಕು.
ಅಟ್ಲೀಸ್ಟ್ ಆ ನೋವನ್ನು ಅವರಿಗೆ ಸ್ವಲ್ಪ ತಡೆಯುವಷ್ಟು ಶಕ್ತಿ ಆದ್ರೂ ಆ ಅಲ್ಲ ಕೊಡಲಿ ಅಂತೇಳಿ ನಾವು ಅಷ್ಟೇ ದುವಾ ಮಾಡೋಕ್ಕಾಗೋದು. ಎಲ್ಲರ ದುವಾದಲ್ಲೂ ಅವ್ರಿಗೊಂದು ದುವಾನ ಸೇರಿಸಿ ಅಂತೇಳಿ ಹೇಳ್ತಾ ಇದ್ದೀನಿ ಈ ವಿಡಿಯೋದ ಮೂಲಕ. ಹಾಗೆಯೇ ಇವಾಗ ನನ್ನ ಮಕ್ಕಳದು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವರು ಈ ಥರ ತರಕಾರಿದು ಸಾರೆಲ್ಲ ಮಾಡ್ತೀವಲ್ವ, ಅದರಲ್ಲಿ ತರಕಾರಿಗಳೆಲ್ಲ ತಿನ್ನಲ್ಲ. ಈ ಥರ ವೆಜ್ ಪಲಾವ್ ಮಾಡಿದರೆ ಮಾತ್ರ ಅದರಲ್ಲಿರೋ ತರಕಾರಿಗಳನ್ನೆಲ್ಲ ಸ್ವಲ್ಪ ತಿಂತಾರೆ. ಅದಕ್ಕೋಸ್ಕರ ನಾನು ವೆಜ್ ಪಲಾವ್ ಮಾಡೋದು. ನನ್ನ ಮಗಳು ಸ್ವಲ್ಪ ದಪ್ಪ ಇದ್ದಾಳೆ ಅಂತೇಳಿ ಬೆಳಿಗ್ಗೆ ಟೈಮ್ ರೈಸ್ ಐಟಮ್ನ ಅವಾಯ್ಡ್ ಮಾಡೋಣ ಅನ್ಕೋತೀನಿ. ಬಟ್ ವೆಜಿಟೇಬಲ್ಸ್ ಅಂದರೆ ಒಳ್ಳೆಯದೇ ಅಲ್ವಾ, ಆ ಥರ ಆದರೂ ಒಂದೊಂದು ಸಲ ವೆಜಿಟೇಬಲ್ ಹೋಗಲಿ ಅಂತೇಳಿ, ಅವ್ರ ಹೊಟ್ಟೆ ಒಳಗಡೆ ಹೋಗಲಿ ಅಂತೇಳಿ, ಅದರದ್ದು ಪೋಷಕಾಂಶಗಳು ಸಿಗಲಿ ಅಂತೇಳಿ ನಾನಿಲ್ಲಿ ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಬೆಳಿಗ್ಗೆ ಗೊತ್ತಿದೆಯಲ್ವ ಫ್ರೆಂಡ್ಸ್, ಎಲ್ಲ ತಾಯಂದ್ರದ್ದು ಬ್ಯುಸಿ ಲೈಫ್ ಯಾವ ಥರ ಇರುತ್ತೆ ಅಂತೇಳಿ. ಬೆಳಿಗ್ಗೆ 5 ಗಂಟೆಗೆ ಎದ್ರೂ ಇಷ್ಟೊತ್ತು, ಇವಾಗ ಒಂದು 7:45 ಆಗಿದೆ. ಆದ್ರೂ ಇಷ್ಟೊತ್ತು ಒಂದು ನಿಮಿಷನೂ ಫ್ರೀ ಇಲ್ದಿರೋ ಥರ ಬ್ಯುಸಿ ಶೆಡ್ಯೂಲ್ ನಡೀತಾ ಇದೆ. ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದು ಅಂತೇಳಿ. ಇವರು ರೆಡಿಯಾಗಿ ಎಲ್ಲ ಆಗೋಷ್ಟೊತ್ತಿಗೆ ಹಸ್ಬೆಂಡ್ ಎದ್ದೇಳ್ತಾರೆ. ಆಮೇಲೆ ಅವರಿಗೆ ಟೀ ಮಾಡಿಟ್ಕೊಡೋದು, ಅವ್ರದ್ದು ಬಟ್ಟೆ ರೆಡಿ ಮಾಡಿ ಕೊಡೋದು, ಆಮೇಲೆ ಅವ್ರು ಹೋಗೋ ತನಕ ಇದೇ ಥರ ಬ್ಯುಸಿ ಆಗುತ್ತೆ. ಇವಾಗ ನಂತರ ಮಕ್ಕಳು ಸ್ಕೂಲಿಗೆ ಹೋದ ನಂತರ, ಹಸ್ಬೆಂಡೆಲ್ಲ ಡ್ಯೂಟಿಗೆ ಹೋದ ನಂತರ ಮನೆ ಕೆಲಸ, ಆಮೇಲೆ ಮಧ್ಯಾಹ್ನ ಲಂಚಿದ ಕೆಲಸ, ಎಲ್ಲ ತಾಯಂದ್ರದ್ದು ಬ್ಯುಸಿ ಲೈಫೇ ಆಗಿಬಿಡುತ್ತೆ. ಬ್ಯುಸಿ ಶೆಡ್ಯೂಲ್ ಅಂತಲೇ ಹೇಳ್ಬೋದು. ನಾವು ಫ್ರೀಯಾಗಿ ಕೂತಿರೋದೇ ಮದುವೆಗಿಂತ ಮೊದಲು ಅಂತಲೇ ಅನ್ಕೋಬೋದು. ಮದುವೆ ಆದಮೇಲಂತೂ ಫ್ರೀಯಾಗಿ ಕೂತ್ಕೊಳ್ಳೋಕೆ ಆಗೋದೇ ಇಲ್ಲ. ಅದರಲ್ಲಿ ಬೇರೆ ಮಕ್ಕಳಾದ್ರಂತೂ ಗೊತ್ತಿದೆಯಲ್ವ ಎಲ್ರಿಗೂ, ಸ್ಕೂಲ್ ಹೋಗೋ ಮಕ್ಕಳಾದರೆ ಬ್ಯುಸಿನೇ, ಬ್ಯುಸಿ ಅಂದರೆ ಬ್ಯುಸಿನೇ, ಫ್ರೀ ಅಂತೇಳಿ ಸಿಗೋದೇ ಇಲ್ಲ. ಫ್ರೀ ಅಂತ ಸಿಗುತ್ತೆ ಯಾವಾಗಂದರೆ ಸ್ವಲ್ಪ ಮಧ್ಯಾಹ್ನ ಹೊತ್ತಲ್ಲಿ ಒಂದು 2 ಗಂಟೆಯಿಂದ ಒಂದು 3:30 ಗಂಟೆ ತನಕ ಸ್ವಲ್ಪ ಫ್ರೀಯಾಗಿರುತ್ತೆ. ಆಮೇಲೆ ರಿಟರ್ನ್ ಅದೇ ಸ್ಟಾರ್ಟ್ ಆಗಿಬಿಡುತ್ತೆ, ಬ್ಯುಸಿ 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 ಅಂತೇಳಿ. ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಇವಾಗ ನಾನಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಕ್ಲೀನ್ ಮಾಡೋಣ ಅಂತೇಳಿ ಇಲ್ಲಿ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ.
ನಿನ್ನೆ ಹಾಕಿರುವಂತಹ ವಿಡಿಯೋದಲ್ಲಿ ಈರುಳ್ಳಿಲಿ ಸ್ವಲ್ಪ ಬ್ಲ್ಯಾಕ್ ಕಲರ್ ಇದಿತ್ತು. ಅದು ಏನಾಗಿರೋದಂದರೆ ನಾನು ನೋಡಿಲ್ಲ, ಅಂದರೆ ಎಲ್ಲ ಈರುಳ್ಳಿನ ವಾಶಿಗೆ ಹಾಕಿದ್ದೆ, ಅದೊಂದು ಈರುಳ್ಳಿ ಸೈಡಲ್ಲಿತ್ತು, ನಾನು ಗೊತ್ತಿಲ್ಲದೇ ತೆಗೆದು ಅದನ್ನು ಕಟ್ ಮಾಡಿ ಆಗಿತ್ತು. ಅದರದ್ದು ವೀಡಿಯೋನೂ ಏನು ಮಾಡಿದ್ದೇನೆ ಅಂದರೆ ಹಾಕಿದ್ದೀನಿ, ವೀಡಿಯೋ ಶೂಟ್ ಮಾಡಿದ್ದೆ, ಅದನ್ನು ಹಾಕಿದ್ದೀನಿ. ಅದನ್ನು ಅಬ್ಸರ್ವ್ ಮಾಡೇ ಇಲ್ಲ. ಅದು ಒಬ್ಬರು ಕಮೆಂಟಲ್ಲಿ ಹೇಳಿದರು, ಅದಕ್ಕೋಸ್ಕರ ಇದರಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲ ವಾಶ್ ಮಾಡಿನೇ ಹಾಕೋದು ನನಗೂ ಗೊತ್ತಿದೆ ಅದು, ಬಟ್ ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತು. ಯಾಕಂದರೆ ನಾನು ಅದು ಬಾಕಿ ಎಲ್ಲ ಈರುಳ್ಳಿನ ನೀರಲ್ಲಿ ಹಾಕಿದ್ದೆ, ಇದೊಂದು ಸೈಡಲ್ಲಿತ್ತು, ಇದನ್ನು ಡೈರೆಕ್ಟಾಗಿಯೇ ಕಟ್ ಮಾಡೋಕ್ಕೆ ತಗೊಂಡೆ. ನನಗೆ ತಲೆಯಲ್ಲಿ ಏನಿತ್ತೋ ಏನೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟೆ. ಅದೇ ವೀಡಿಯೋನು ಅದೇ ಕ್ಲಿಪ್ಪನ್ನು ನಾನು ನಿನ್ನೆ ವೀಡಿಯೋದಲ್ಲೂ ಹಾಕಿದ್ದೆ, ಹಾಗಾಗಿ ಒಬ್ಬರು ಕಮೆಂಟಲ್ಲಿ ಹೇಳಿದರು. ಸೊ ಇವಾಗ ಸ್ನಾನ ಎಲ್ಲ ಆಯಿತು, ಅಮ್ಮನ ಮನೆಗೆ ಬಂದಿದ್ದೆ. ಮಧ್ಯಾಹ್ನ ಊಟ ಎಲ್ಲ ಅಮ್ಮನ ಮನೇಲೇ ಮಾಡಿರೋದು.
ಬೀಡಿಗೆ ಹತ್ರದ
ನೀವು ಅನ್ಕೋಬೋದು ಯಾವಾಗ ನೋಡಿದ್ರು ಅಮ್ಮನ ಮನೇಲೇ ತಿಂತಾಳೆ ಅಂತೇಳಿ. ಅಮ್ಮನ ಮನೆ ಹತ್ತಿರ ಇರೋದ್ರಿಂದ ಮಾತ್ರ ಅಮ್ಮನೇ ಕರೀತಾರೆ. ಮೀನು ಸಾರು ಮಾಡಿದರೆ ಅಥವಾ ಬೇರೆ ಏನಾದರೂ ಮಾಡಿದರೆ ನಮ್ಮಮ್ಮ ಕರೀತಾರೆ. ಯಾಕಂದರೆ ಅಮ್ಮನ ಮನೇಲಿ ಜಾಸ್ತಿ ಜನ ಇಲ್ಲ, ನಮ್ಮ ಅಪ್ಪನೂ ಅಮ್ಮ ಇಬ್ಬರೇ ಇರೋದು. ಹಾಗಾಗಿ ಅಲ್ಲಿ ಯಾರೂ ಇರಲ್ವಲ್ಲ. ಆಗ ಅವಾಗ ಏನು ಮಾಡ್ತಾರೆ ಅಂದರೆ ನಮ್ಮಮ್ಮ ಸಾರು ಏನಾದರೂ ಮಾಡಿದರೆ ಅಮ್ಮನ ಮನೆಗೇ ಕರೀತಾರೆ. ಸೊ ಹಾಗಾಗಿ ಅಲ್ಲೇ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬರ್ತೀವಿ ನಾವು ಅಷ್ಟೇ.
ಕಾಯ್ಚಿಟ್ಟು ಚೋರುಗು ಚೋರುಗು ಕುಟ್ರು.
ಉಪ್ಪು ಮೊಳಗ ಇಟ್ಟದು ಒಣಕ್ರೆ ಪಿನ್ನ ಫ್ರೈ ಹಾಕ್ರೆ ಎಣ್ಣೆಲಿ ಪೋಡಿ ಕಾಯ್ಚವಲ್ಲ.
ಹಾಗೆಯೇ ನಮ್ಮಮ್ಮ ಇಲ್ಲಿ ಇದು ಕರೇಲ ಅಂತ ಹೇಳ್ತಾರಲ್ವ, ಇದು ಕನ್ನಡದಲ್ಲಿ ಏನಂತ ಹೇಳ್ತಾರೋ ಗೊತ್ತಿಲ್ಲ ನನಗೆ, ಕರೇಲ ಅಂತಾರಲ್ವ, ಇದನ್ನು ವೀಡಿಯೋದಲ್ಲೇನೋ
ಕೋಡಿ ಮಲ್ಲ ಇದು ಎಣ್ಣೆ ಇಟ್ಟಿಟ್ಟು ಒಡಕ ಕಾಯ್ಚ ಬಲ ಕಾಯ್ಚಿಟ್ಟು ತಿನ್ನೋಳು ಚೋರು ಇಟ್ಟು ಕಡ್ಚಿಟ್ಟು.
ಓ
ನೋಡಿದರು. ಉಪ್ಪು ಅರಿಶಿನ ಪುಡಿ ಹಾಕಿ ಅದನ್ನು ಡ್ರೈ ಮಾಡೋದಕ್ಕಿಡೋದು, ಆಮೇಲೆ ಫ್ರೈ ಮಾಡಿ ಊಟದ ಜೊತೆ ತಿನ್ನೋದು ಅಂತೇಳಿ ಅದನ್ನು ಮಾಡಿ ಇಟ್ಟಿದ್ದರು ನಮ್ಮಮ್ಮ. ಹಾಗೆಯೇ ಇಲ್ಲಿ ನಮ್ಮಮ್ಮ ಅಲಸಂಡೆ ಕಾಳು, ಆಮೇಲೆ ಆ ತರಕಾರಿದ ಹೆಸರು ಗೊತ್ತಿಲ್ಲ ನನಗೆ,
ನಾನಿಟ್ಟು ಈ ಮೀನಲ್ಲಿ
ಅದು ಮೀನ್ದ ಮಸಾಲ
ಅದು ಹಾಕಿ ಇಲ್ಲಿ ಸಾರು ಮಾಡಿದರು.
ಪಚ ಪಚ ಉಂಡ ಅಂಟು ಕಂಡ ಅಂದಾಜಿ.
ಟೇಸ್ಟ್ ಇದೆ ಫ್ರೈ ಹಾಕಿ.
ಹಾಗೆಯೇ ಫಿಶ್ ಫ್ರೈನೂ ಮಾಡಿದರು.
ಹಾ.
ಇವಾಗ ಮಧ್ಯಾಹ್ನದ ಊಟ ಎಲ್ಲ ಆಯಿತು.
ಅದು ಮಸಾಲ.
ಈ ಬೆಕ್ಕಿದೆಯಲ್ವ, ನಮ್ಮ ಅಮ್ಮನ ಮನೇಲೇ ಇರೋದು, ತುಂಬಾ ಬೇಜಾರಾಗ್ತಾಯಿತ್ತು ನೋಡುವಾಗ. ಯಾಕೆಂದರೆ ಪ್ರೆಗ್ನೆಂಟ್ ಅಲ್ವಾ, ಮನುಷ್ಯರಾಗಲಿ ಪ್ರಾಣಿಗಳಾಗಲಿ ಪ್ರೆಗ್ನೆಂಟಲ್ಲಿರುವಂತಹ ಪೇಯ್ನ್ ಎಲ್ರಿಗೂ ಒಂದೇ ಆಗಿರ್ಬೋದು. ಮನುಷ್ಯರು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ, ಪ್ರಾಣಿಗಳು ಆ ಥರ ಮಾಡಲ್ಲ ಅಷ್ಟೇ. ನೋಡುವಾಗ ಬೇಜಾರಾಗ್ತಾಯಿತ್ತು, ಯಾಕೆಂದರೆ ನಾವು ಪ್ರೆಗ್ನೆಂಟಾಗಿ ಮಕ್ಕಳನ್ನೆಲ್ಲ ಹೆತ್ತೋರಲ್ವ. ಸೊ ಆವಾಗ ಏನಾಗುತ್ತೆ ಅಂದರೆ ನಮಗೂ ಆ ಥರ ಆಗುತ್ತೆ. ನಾವು ಒಂದು ಸ್ವಲ್ಪ ನೋವಾದ್ರೂ ಅಂತೆಲ್ಲ ಮಾಡ್ತೀವಿ, ಬಟ್ ಬೆಕ್ಕಿಗೆ ಏನೂ ಹೇಳೋಕ್ಕಾಗಲ್ಲ. ಬೆಕ್ಕು ಅಂತಲ್ಲ, ಎಲ್ಲ ಪ್ರಾಣಿಗಳಿಗೂ ಅದೇ ಥರ. ಸೊ ಅದೂ ನೆನಪಾಯಿತು. ಹಾಗೆಯೇ ಸ್ವಲ್ಪ ಗ್ರೋಸರೀಸ್ ಎಲ್ಲ ತಗೊಬರೋದಿತ್ತು.
ಮೊಸರು ಇದೆ ಯಾವಾಗ ಕೇಳಿ.
ಸೊ ಹಾಗಾಗಿ ಇಲ್ಲಿ ಡಿಮಾರ್ಟಿಗೂ ಬಂದಿದ್ವಿ.
ಎತ್ತರ ನಾಲ್ ಬಂಡು ಚೆಮ್ಮನಾಲಂದು ಬಂಡಿಲ್ಲ.
ಮಕ್ಳಿಗೆ ಸ್ನ್ಯಾಕ್ಸಿಗೆ ಫ್ರೂಟ್ಸು ಡೈಲಿ ತಗೊಂಡು ಹೋಗೋದಕ್ಕೆ ಕೇಳೋದೇ ಇಲ್ಲ.
ಗುರುವಾರ ಬಂದಿದೆ ಅದು.
ಅದಕ್ಕೋಸ್ಕರ ಇಲ್ಲಿ ನಾವು ಕುಕೀಸ್ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ತೆಗಿಯೋಣ ಅಂತೇಳಿ ಅದನ್ನು ತೆಗಿತಾ ಇದ್ದೀನಿ.
ಇದು.
ಮನೆಗೆ ಬಂದಿದ್ದೆ, ಬಂದಾದಮೇಲೆ ಯಾವುದೇ ಸಾಮಾನು ಏನು ಜೋಡಿಸಿ ಇಟ್ಟಿಲ್ಲ, ಹಾಗೇ ಇಟ್ಟಿದ್ದೀನಿ. ಸುಸ್ತಾಗ್ತಾಯಿತ್ತು, ಬೆಳಿಗ್ಗೆ ಇಡೋಣ ಅಂತೇಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.